ಕೃಷ್ಣರಾಜಪೇಟೆ ತಾಲೂಕಿನ ರಾಮನಹಳ್ಳಿ, ಬೋರಾಪುರ, ಚೌಡೇನಹಳ್ಳಿ ಗ್ರಾಮಗಳಿಗೆ ಬೆಳಗ್ಗೆ ಏಳು ಮೂವತ್ತಕ್ಕೆ ಬರುತ್ತಿರುವ ಬಸ್ಸನ್ನು ಬೆಳಗ್ಗೆ ಎಂಟು ಮೂವತ್ತರ ಸಮಯಕ್ಕೆ ಬದಲಾಯಿಸುವಂತೆ ಒತ್ತಾಯಿಸಿದರು. ಈ ಗ್ರಾಮಗಳಿಂದ ಹತ್ತಾರು ಮಕ್ಕಳು ಕಿಕ್ಕೇರಿ ಪಟ್ಟಣದ ಶಾಲೆಗಳಿಗೆ ಹೋಗುತ್ತಿದ್ದಾರೆ. ಆದರೆ ಬಸ್ ಬೆಳಗ್ಗೆ ಏಳು ಮೂವತ್ತಕ್ಕೆ ಬರುವುದರಿಂದ ಮಕ್ಕಳು ಬೇಗನೆ ಹೋಗುವುದು ಕಷ್ಟವಾಗಿದೆ. ಇದೇ ಮಾರ್ಗದ ಬಸ್ಸನ್ನು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬದಲಾವಣೆ ಮಾಡಬೇಕು. ಅಲ್ಲದೆ ಶಾಲೆ ಬಿಡುವ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಬಸ್ ವ್ಯವಸ್ಥೆ ಅಲ್ಲದೆ ಶಾಲೆ ಬಿಡುವ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಬಸ್ ವ್ಯವಸ್ಥೆ ಇಲ್ಲದಿರುವುದರಿಂದ ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಸಮಯ ನಿಗದಿಪಡಿಸಬೇಕೆಂದು ಗ್ರಾಮದ ಮುಖಂಡರಾದ ಗೌರೀಶ್, ಬೋರಾಪುರ ಮಂಜೇಗೌಡ, ರವೀಂದ್ರ, ಮಂಜುರವರು ಸೇರಿದಂತೆ ಗ್ರಾಮಸ್ಥರು ಶಾಲಾ ಮಕ್ಕಳು ಬಸ್ ತಡೆದು ಪ್ರತಿಭಟನೆ ನಡೆಸಿದರು.
ನಾವು ಸಾರ್ವಜನಿಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಮಾತಾಡ್ತಾ ಇದ್ದೀನಿ. ಮಾಮೂಲಿ ನಮಗೆ ಈ ರೂಟಲ್ಲಿ ಬಿಚ್ಚನಹಳ್ಳಿ, ರಾಮನಹಳ್ಳಿ, ಮಾರ್ಗಹಳ್ಳಿ, ಚೌಡನಹಳ್ಳಿ ಯಾವುದೇ ಕಾರಣಕ್ಕೂ ಯಾವಾಗಲೂ ಬಸ್ ಇರ್ತಿದ್ದಿಲ್ಲ. ನಾವು ಒಂದು ವರ್ಷದಿಂದ ಅಪ್ಲಿಕೇಶನ್ ಕೊಟ್ಟು ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳಿ ಒಂದು ಟೈಮ್ಗೆ ಒಂದೇ ಒಂದು ರೂಟ್ಗೆ ಒಂದು ಟೈಮ್ ಫಿಕ್ಸ್ ಮಾಡವ್ರೆ. ಆದರೂ ಎಂಟು ಗಂಟೆ ಬರ್ತವೆ. ಮಕ್ಕಳು ತಿಂಡಿ ತಿಂತಾನೆ ಶಾಲೆಗೆ ನಡ್ಕೊಂಡೇ ಹೋಗ್ತವೆ. ಕೆಲವು ಕಾರಣದಿಂದ ಆಬ್ಸೆಂಟೇ ಆಗ್ಬಿಡ್ತವೆ, ಮನೆಗೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ. ಯಾಕೆಂದರೆ ಇಲ್ಲಿಂದ ನಾಲ್ಕು ಐದು ಕಿಲೋಮೀಟರ್ ಕಿಕ್ಕೇರಿ. ಹಂಗಾಗಿ ಇದನ್ನ ಸಂಬಂಧಪಟ್ಟ ಶಾಸ ಸಚಿವರು ಕೂಡ ತಿಳಿಸಿದ್ವಿ, ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ ಕೂಡ ತಿಳಿಸಿದ್ವಿ. ಆದರೆ ಶಾಸಕರು ಕೂಡ ಇದು ಈ ಮನವಿನ ತಿಳಿಸಿದ್ರು. ಯಾವುದೇ ಕಾರಣಕ್ಕೂ ಯಾರು ಕೂಡ ಸ್ಪಂದಿಸಿಲ್ಲ. ಆದ್ರಿಂದ ಇದನ್ನ ಎಲ್ಲ ಇಡೀ ಸಂಬಂಧಪಟ್ಟ ಸಚಿವರಿಗೆ ಇದನ್ನ ವಿಡಿಯೋನ ವೈರಲ್ ಮಾಡಿ ಈ ಗ್ರಾಮದ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಯ್ತಾ ಇದೆ. ಆದ್ರಿಂದ ಅವ್ರ ಪರವಾಗಿ ನಾನೊಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಬರ್ತಾ ಇದ್ದೆ ಸಾಯಂಕಾಲ ನಾಲ್ಕು ನಾಲ್ಕು ಏಳು ಮುಕ್ಕಾಲ್ಗ ಏಳು ಮುಕ್ಕಾಲ್ಗೆ ಬರ್ತೈತೆ. ಅದು ಎಂಟು ಎಂಟು ಕಾಲು ಎಂಟುವರೆಗೆ ಬರ್ಬೇಕು. ಸಾಯಂಕಾಲ ನಾಲ್ಕರಿಂದ ನಾಲ್ಕೂವರೆಗೆ ಬರ್ಬೇಕು. ಸಾಯಂಕಾಲ ಬರ್ತಾ ಇಲ್ಲ. ಹಂಗಾಗಿ ಎಲ್ಲ ಸಾರ್ವಜನಿಕರಿಗೆ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಐತೈತೆ. ಹಂಗಾಗಿ ಡಿಪೋ ಮ್ಯಾನೇಜರು ದಯವಿಟ್ಟು ಇದು ಬಸ್ ಸಾಯಂಕಾಲ ಬರಂಗೆ ಮಾಡ್ಕೊಡ್ಬೇಕು, ಅವರಲ್ಲಿ ವಿನಂತಿ.
ಮೊದಲನೇ ಆದ್ಯತೆ.
ಸಾರ್ವಜನಿಕರು
ಯಾಕೆಂದ್ರೆ ಸಾರ್ವಜನಿಕರ ಪರವಾಗಿ ಈ ರೂಟ್ನಲ್ಲಿ ಯಾವುದೇ ಒಂದು ವೆಹಿಕಲ್ಗಳು ಸಹ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇಲ್ಲದೆ ಇರೋದ್ರ ದೇಶದಿಂದ ಈ ಬಸ್ಸನ್ನ ಆ, ವಿನಂತಿಯ ಮೇರೆಗೆ, ವಿದ್ಯಾರ್ಥಿಗಳ ಮೇರೆಗೆ ನಮ್ಮ ಕೇರ್ಪೇಟೆ ಡಿಪೋಗೆ ಅಪ್ಲಿಕೇಶನ್ ಕೊಟ್ಟು ಆರು ತಿಂಗಳಾಗಿದೆ. ಬೆಳಗಿನ ಟೈಮು ಎಂಟುವರೆಗೆ ನಾವು ಬಸ್ ಕೇಳಿದ್ದು, ಅವರು ಅನಾವಶ್ಯಕದ ಕಾರಣವಾಗಿ ಎಂಟು ಗಂಟೆಗೆ ಕಳಿಸ್ಕೊಡ್ತೀವಿ ಅಂದಿದ್ದಾರೆ.
ಈ ಶಾಸಕರು ಎಮ್ ಎಲ್ ಎನು ಕೇಳಿದ್ದು ಅಂತ ಹೇಳಿ.
ಎಂಟು ಗಂಟೆಗೆ ಕಳಿಸ್ತೀನಿ ಅಂತ ಅಂದಿದ್ದಾರೆ. ಎಂಟು ಗಂಟೆಗೆ ಬಸ್ ಬರ್ತಾ ಇದೆ. ಇವಾಗ ನಾಲ್ಕೈದು ದಿವಸದಿಂದ ಆ ಅನಾವಶ್ಯಕವಾಗಿ ಏಳುವರೆಗೆ ಬಸ್ ಹೊರ್ಟೋಗ್ತಾ ಇದೆ. ನಾವು ತೋಟದ ಮನೆಯಿಂದ ಬರೋದು ಮೂರ್ ಕಿಲೋಮೀಟರ್ ಆಗುತ್ತೆ ನಾವು ಬರೋದು. ಸರ್, ಇರೋ ಮಕ್ಳುಗಳನ್ನ ಕರ್ಕೊಂಡು ಹೋಗ್ತಾ ಇರ್ತಿಲ್ಲ, ನಾವು ಒಬ್ರುಗಳನ್ನ ಮಕ್ಳುಗಳನ್ನ ನಾವು ಅಲ್ಲಿಂದ ಕರ್ಕೊಬಂದ್ ಬಿಡಕ್ಕಾಗಲ್ಲ ಅಂತ ಕೇಳಿದ್ಕೆ, ಇಲ್ಲ ಸರ್ ಅದೇ ಟೈಮಿಂಗ್ಸ್ ಫಿಕ್ಸ್ ಮಾಡ್ಬಿಟ್ಟಿದೀವಿ, ಆ ಟೈಮ್ಗೆ ಹೋಗ್ತೀನಿ ಅಂತ ಹೇಳಿದ್ರು. ಆ ಟೈಮ್ಗೆ ನಮಗ್ ಬೇಕಾಗಿಲ್ಲ, ಎಂಟುವರೆಗೆ ಕಳ್ಸಿದ್ರೆ ಇಷ್ಟು ಮಕ್ಳುಗಳಿದ್ದಾರೆ, ಇನ್ನೂ ಹಲವಾರು ಮಕ್ಳುಗಳು ಬಸ್ ಬರ್ದೇ ಇರೋ ಕಾರಣ ಲೇಟಾಗಿ ಬರ್ತದೆ ಅಥವಾ ಮುಂಚೆ ಹೊರ್ಟೋಯ್ತದೆ ಅಂದ್ಬಿಟ್ಟು ಇನ್ನೂ ಒಂದ್ ಹದಿನೈದು ಮಕ್ಳುಗಳು ಬಂದಿಲ್ಲ.
ಇದೇ ತರ ಕಂಟಿನ್ಯೂ ಮಾಡಿದ್ರೆ ಬಸ್ಸಿನ ಅವಶ್ಯಕತೆ ಜಾಸ್ತಿ ಇದೆ. ಈ ರೂಟಲ್ಲಿ ಬಸ್ಸೇ ಇಲ್ಲ. ಕಾಳೆನಹಳ್ಳಿ, ಚೌಡನಹಳ್ಳಿ, ಬೀಚನಹಳ್ಳಿ, ರಾಮನಹಳ್ಳಿ, ಬೋರಾಪುರಕ್ಕೆ ಬಸ್ಗಳಿಲ್ಲ. ಅದಕ್ಕೋಸ್ಕರ ಈ ಒಂದು ಇದನ್ನ ನಾವು ಮಾಡಿಸ್ತಾ ಇದ್ದೀವಿ. ದಯವಿಟ್ಟು ನಾಲ್ಕು ಗಂಟೆಗೆ ಒಂದು ಬಸ್ ಬರಬೇಕು, ಮತ್ತೆ ಈ ಬೆಳಗಿನ ಜಾವ ಒಂದು ಎಂಟುವರೆಗೆ ಬಸ್ ಬರಬೇಕು ಅಂತ ಕೇಳ್ತಾ ಈ ಮಕ್ಕಳ ಇದರಿಂದ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ತಾವು ಡಿಪೋ ಮ್ಯಾನೇಜರ್ಗೂ ಹೇಳಿದ್ದೀವಿ, ದಯವಿಟ್ಟು ಈ ಸ- ಇದನ್ನ ಸೌಕರ್ಯವನ್ನ ಮಾಡ್ಕೊಡಿ ಅಂತ ಕೇಳ್ತಾ ಈ ಇಲ್ಲಿ ನಿಂತಿರ್ತಕ್ಕಂಥ ಜನಗಳ ಸಮ್ಮುಖದಲ್ಲಿ.
ಸಂಬಂಧಪಟ್ಟ ಮಿನಿಸ್ಟ್ರಿಗೆ ಹೇಳ್ಬೇಕು.